ಕುಸ್ತಿ ಕುಸ್ತಿ. ನಿಮ್ಮ ಗಿಡದಾಗಿನ ಹಣ್ಣು ತಿನ್ಬೇಕಂತ ಊರಾಗಿನ ಜನ ನಾ ಮುಂದ ತಾ ಮುಂದ ನಾ ಮುಂದ ತಾ ಮುಂದ ಅನ್ಬೇಕಾದ್ರ ಏನೋ ಆಫ್ಟರ್ ಆಲ್ ಈ ಪುಟ್ಟಿಂದ ಹೋಗಿ ಆ ಪುಟ್ಟಿಂದ ಹೋಗಿ ವ್ಯಾಪಾರ ಮಾಡ್ಕೊಂಡ್ರ ನಮಗೂ ಸ್ವಲ್ಪ ಬೇಸ್ ಆಕೈತಿ, ಮೇಲಾಗಿ ನಿಮ್ಮ ಮಗಳಿಗೂ ಸ್ವಲ್ಪ ಹಿತ ಆಕೈತಿ. ಅಂದ್ರ ಸ್ಮಾರ್ಟ್ ಹುಡುಗರು ಹಿಂದೆ ಅಡ್ಡಾಡ್ತಾರಲ್ಲ, ಹಂಗ ವ್ಯಾಪಾರ ಆಕೈತಿ.
ಯವ್ವ, ನಮ್ಮಿಂದ ಎಷ್ಟೋ ಮಂದಿ ಬದುಕ್ತಾರ, ಇವೊಬ್ಬ ಬದುಕಲಿ ಬಿಡು ಹೋಲಿ.
ಬದುಕಲು ಯಪ್ಪ, ಬದುಕಕ್ ಯಾರ್ ಬೇಡ ಅನ್ನಕತ್ತಾರ. ಆದ್ರ ಏನ್ ಮಾಡ್ತಾರ ಗೊತ್ತೇನ?
ಏನ್
ದಾರ್ಯಾಗ ನಿಂತು ತನ್ನ ಐಸ್ ತಾನ ಚೀಪೋದು, ತನ್ನ ಐಸ್ ತಾನ ಕಡಿಯೋದು ಮಾಡ್ತಾನ. ಅದನ್ನ ನೋಡಿ ನನ್ನ ಪಿತ್ತಲೆ ತೆಗಿರುತ್ತ.
ಯಾಕ್ಲೇ ಬಾಬೆ, ನಿನ್ನ ಐಸ್ ನೀನ ಚೀಪುದು, ನಿನ್ನ ಐಸ್ ನೀನ ಕಡಿದು ಯಾಕೆ ಮಾಡ್ತೀನಿ?
ಅದು ಅದು ಒಂದ್ ಐತಿ ಸ್ವಲ್ಪ ಹಂಗೈತಿ ಯೋಗ್ಯತೆ ಅದಕ್ರಿ.
ಹೇಳಿದ್ರ
ಅಂದ್ರೆ ನೋಡ್ರಿ, ದಾರಿ ಹೋಗಿರ್ತಲ್ಲ ಮಂದಿ, ಅವ್ರ ಮುಂದೆ ನಮ್ ನಾವ ಚಿಪ್ಪುದು ನಮ್ ನಾವ ಕಡಿದು ಮಾಡಿದ್ರ ಅವ್ರ ಬಾಯಾಗ ನೀರ್ ಬಂದಂಗಾಗಿ ನಮ್ಮ ಹತ್ರ ಬಂದು ಐಸ್ ತೊಗೊಂಡ್ ತೊಗೊಂಡ್ ಹೊಕ್ಕಾರಿ. ಇದಕ್ಕ ಬಿಸ್ನೆಸ್ ಸ್ನ್ಯಾಕ್ ಅಂತಾರ ಪಾಪಣ್ಣವ್ರು.
ಹೌದ್ರೇ, ಹಕ್ಕನ ಹಕ್ಕನ ಮಗನ, ನಾವು ಎಲ್ಲಾರು ಕೂಡ ಒತ್ತಾಗ ಬಿಡ್ತಿ ಕಾಣತ್ ನೀನು. ಅಂದ್ರೆ ನನ್ನ ಮಗಳು ಹಿಂದಿಂದ ಅಡ್ಡಾಡೋದು.
ನಾನು ಅದನ್ನ ಕೇಳಕತ್ತೀನಿ ಓಯಪ್ಪ, ಮಾಲ್ ಚಲೋ ಇತ್ತಂದ್ರ ಸುಡುಗಾಡ್ದಾಗ ಕುಂತ್ರ ಗಿರಾಕಿಗಳು ಪಾಳೆ ಪಾಳೆ ಹಚ್ತಾರ. ಅದನ್ನೆಲ್ಲ ಬಿಡ್ತಾನ, ನನ್ನ ಹಿಂದೆ ಬಂದು ಒದರ್ತಾನ. ಹಾಲಿಂದ್ರಿ ಮೊಸರಿಂದ್ರಿ ಮಜ್ಜಿಗಿಂದ್ರಿ ಬೆಣ್ಣಿಂದ್ರಿ.
ಅರೇ ಲವ್ ಮಿ ಕಾಲೇಜ್ ನಿಮ್ಮ ನೋಡಿದ್ರೆ ಕರಗ್ತಾರ ನೋಡ್ರಿ ಅವ್ರು ಯಾರು. ಏನ್
ಹಂಗ ಅದೇ ನಾನು.
ಯಪ್ಪ, ಅದ್ರಾಗ ಅವ್ರೊಬ್ರು ಅದರಲ್ಲಪ್ಪ, ಅದ್ರಾಗ ಇಲ್ಲ ಚರ್ಗ್ಯಾಗ ಅಲ್ಲಪ್ಪ, ಕಾಲೇಜಿನ ಗಟ್ಟಿ ಬರ್ಸೋ ಗಂಗೂಲಿ
ಎದುರಾಗ್ಯವ ಬೊಗೋಣ್ಯಾಗ ಅದ್ರಾಗ ಅದಣ. ಅವೊಬ್ಬ ಅದ ನನ್ನ
ಅದಾನ್ರಿ ಎಕ್ಸ್ಟ್ರಾ ಪ್ಲೇಯರ್ ಅವ್ನು. ಅವನ
ನಾ ಬಿಸಿಲಾಗ ಹಣ್ಣು ಬರೋದ್ ನೋಡ, ಅಲ್ಲಿ ಇಲ್ಲಿ ಯಾಕೆ ತಿರುತ್ತಿ ಬಾ, ನಮ್ ಸಾಹೇಬ್ರಿಗೆ ಎಲ್ಲಿ ಕಾಲೇಜ್ ಕಟ್ಟಿ ಮೇಲೆ ಜಾಗ ಕೊಡಿಸ್ತೀನಂದ. ತಪ್ಪು ಹೊತ್ತು ನಾ ಪುಣ್ಯಾತ್ಮ ನೆನೆಸ್ಬೇಕು ನೋಡು.
ಅಷ್ಟು ಒಳ್ಳೆ
ಬಾಳ್ ಒಳ್ಳೆಯವನದನಪ್ಪ. ಕಾಲೇಜ್ ಕಟ್ಟಿ ಮೇಲೆ ಜಾಗ ಕೊಡಿಸ್ 3 ತಾಸ್ನಾಗ 3000 ರೂಪಾಯಿ ವ್ಯಾಪಾರ ಮಾಡೀನಿ.
ಶಬಾಷ್ ಶಬಾಷ್.
ಏನ್ ಶಬಾಷ್ ಮಗಳು ಶಬಾಷ್. ನಾವೇನ್ ಕಮ್ಮಿ ಮಾಡಿ 100 ಕಮ್ಮಿ ದೋನ್ಸೆ ಮಾಡೀನ್ರಿ.
ಏಟ್ ಮಾಡಿ ಮಗ ಮಾಡೋದ 100 ಮಾಡ್ಯಾನ, 100 ಕಮ್ಮಿ ದೋನ್ಶ
ಅಷ್ಟ್ರಾಗ ಎಲ್ಲಿದ್ದೇನ ಬಂತು ನೋಡಿದ್ದು, ಹಾಲಿಂದ್ರಿ ಮೊಸರಿಂದ್ರಿ ಅನ್ಕೊಂತ ನನ್ ಗಿರಾಕಿನೆಲ್ಲ ತಾಳ್ ಜರ್ಕೊಂತಾನವ.
ಅಲ್ರಿ, ದೇವ್ರ ಎಲ್ ಕಣ್ ತೆಗೆದು ಕೊಡ್ತಾನ ಅಲ್ಲಿ ವ್ಯಾಪಾರ ಅವ್ರ ನಂದೇನ್ ತಪ್ಪ್ರಿ ಪಾಪಣ್ಣವ್ರ?
ಅಂದ್ರ ನನ್ನ ಮಗಳು ಹಿಂದಿಂದ ಅಡ್ಡಾಡ್ದಾಗ ದೇವ್ರ ಕಣ್ಣು ತೆಗಿತಾನ ಅಲ್ಲಿ. ಏನ್ ಅವ್ರ ಕಾಲ ಬರ್ತೀನಿ, ನನ್ನ ಮಗಳು ಹಿಂದಿಂದ ಅಡ್ಡಾಡಿದ್ರ
ಅಷ್ಟೇ ಅಲ್ಲಪ್ಪ, ನನಗೂ
ತಗೊಂಡು ಚೀಪ್ ಅಂತ ಬರ್ಬೇಕಿಲ್ಲ.
ಅಂದ್ರೆ
ಏ ನಿನ್ನ ಅವ್ನು ದೂರ ನಿಂದ್ರು.
10 ರೂಪಾಯಿ ಕೊಡ್ತೀನಿ ಕೊಡಂದ್ರ ಕೊಡ್ಲಿಲ್ಲ ಅಂತಂದ್ರ ನಾವ್ ಯಾಕೆ ಕೊಡ್ಬೇಕ್ರಿಪ್ಪ ನಮ್ಮ ವಯಸ್ಸನ್ನ?
ಬಂದಿ ಬಾ ಗೆಂಡಣ್ಣ, ನನಗೂ ಕಾಯಂ ಗಿರಾಕಿಗಳಿರ್ತಾವು. ನಿನ್ ಕೈಯಾಗ ಹಣ್ಣು ಕೊಟ್ಟ ಅವ್ರಿಗೇನ್ ಮಣ್ಣು ಕೊಡ್ಲೇನ?
ಅಲ್ಲ ನಮ್ಗೇನ್
ತಿಂಡಿ ಬಿಟ್ಟಾವ್ರಿ ನಮಗ, ತಿಂಡಿ ಬಿಟ್ಟಾವ್ರಿ, ತಿಂಡಿ ಬಿಟ್ಟಾವ್ರಿ ನಮಗ, ತಿಂಡಿ ಬಿಟ್ಟಾವ್ರಿ. ನಾವು ಚುರ್ಚಿ ತಪ್ಲ, ನಾವು ಚುರ್ಚಿ ನಾವು ಚುಚ್ಚಿ ತಪ್ಲ ತರ್ಬೇಕಾದ್ರ ತಿಂಡಿ ಬಿಟ್ಟಾವ್ರಿ, ನಾವು ಚುಚ್ಚಿ ತಪ್ಲ ತರ್ಬೇಕಾದ್ರ ತಿಂಡಿ ಬಿಟ್ಟಾವ್ರಿ. ಆಲಿಟ್ಟು ಬಿಟ್ಟಿಲ್ಲ ಕಲ್ಯಾಣ ಚಕ್ಕಣಿ.
ಏನ್ ವಿಟಿಲಿ ವಿಟಿಲಿ ಕುಟಿಲಿ ನೀನ್ ನಾವು.
ಮತ್ತೇನು ಉದ್ರಾಕ್ಷಿ ಬಾರ.
ಏ, ಅವನು ಹಂಗ ಮೈ ಮ್ಯಾಗ ಬರ್ತೇನೆ, ತಡ್ಕೊ ಒಂದಿಟ್ಟು. ಹೆಂಗದ ನೋಡಿ ನಾವು ನೀವು.
ಯಪ್ಪ, ಇವ್ರ ಬಾರ್ಸವ.
ಇವ ಬಾರ್ಸವಲ್ಲಿವ, ತುರ್ಸವ ಇವ. ಹಂಗ್ಯಾಕ್ ಮಾಡ್ತೀರಿ? ಗಜ್ಜಿ ಗಿಜ್ಜಿ ಐತದ ಏನ?
ಇಲ್ರಿ, ನಮ್ ಕಾಲೇಜ್ದಾಗ ನಮ್ ಸೋರು ಚುಚ್ಚಿ ತಪ್ಲ ತೋಮ ಅಂದಿದ್ರು.
ಏನ್ ಅಂದಿದ್ರು?
ಚುಚ್ಚಿ ತಪ್ಲ.
ಹಂಗ್ಯಾಕ್ ಮಾಡ್ತಿಲಿ ಹಂದಿ ಸೊಂಡಿ ಮಾಡಿದಂಗ?
ಮ್ಯಾನುಫ್ಯಾಕ್ಚರ್ ಹಂಗಾಗಿತ್ತು ಸೊಂಡಿ. ಚುರ್ಚಿ ತಪ್ಲ ತೋಮ ಅಂದಿದ್ರು, ತಗೊಂಡು ತಲೆ ಮೇಲೆ ಇಟ್ಕೊಂಡ್ ಬರ್ಬದ್ಲಿ ಹೆಗಲ್ ಮೇಲೆ ಹೊತ್ಕೊಂಬಂದ್ ನೋಡ್ರಿ. ಮೈಗೆಲ್ಲ ಹತ್ತಿ ತಿಂಡಿ ಬಿಟ್ಟಾವ್ರಿ, ನಮಗ ತಿಂಡಿ ಬಿಟ್ಟಾವ್ರಿ. ಆಯ್ಲೆಟ್ಟು ಬಿಟ್ಟಿಲ್ಲ ಕಲ್ಯಾಣ.
ಏ ನಿನ್ನ ಆ ವಿಟಿಲಿ ಕುಟಿಲಿ ಬಿಟಿಲಿ ಬಿಡೋ ನಿನ್ನ ಅವನ. ಒಂದ್ ಕೆಲಸ ಮಾಡು, ಹೊಳಿದ ಕಪ್ಪೆಗೆ ಹೋಗಿ ಡಬ್ಬು ಬೀಳು, ಎಲ್ಲಾ ಕಪ್ಪಿ ಕಡಿತಾವು, ನಿನ್ನ ತಿಂಡಿ ಕಡಿಮೆ ಆಗತ್ತೆ.
ಹೊಳಿದ್ ಕಪ್ ಯಾವ್ದು?
ನೋಡಿಲ್ಲ ನೀ?
ಕಪ್ಪಿದ್ ಹೊಳಿ ನೋಡಿ.
ಏ, ಹೊಳಿದ ಕಪ್ಪಿ ಬಂದಾವ ಈಗ.
ಹೇಳಿ ನೋಡಿ.
ಅವ್ರು ಹೆಂಗ ನೋಡಿ ನಾವು.
ಮತ್ತೇನು ಉದ್ರಾಕ್ಷಿ? ಹೇ ಉದ್ರಾಕ್ಷಿ, ಇವ್ರ ನಿಮ್ಮ ಅಪ್ಪಾರ ಸಾವಿರ ಮಾವಿನ ಗಿಡದ ಮಾಲೀಕರು, ಪ್ರಸಿದ್ಧ ಪೈಲ್ವಾನ್ರು, ಸಿಕ್ಕ ಸಿಕ್ಕಲ್ಲಿ ಹೋಗಿದ್ರು.
ಓ.
ಏ, ಏನ್ ಹೋಲೆ?
ಕುಸ್ತಿ ಕುಸ್ತಿ ಎಲ್ಲ ನಿಮ್ಮವ್ರ.
14 ಬಿಟ್ಟು 14 ಮುಂದನ್ನು ಹಾದ್ರಗಿತ್ತಿ ಮಕ್ಕಳನ್ನು
ಏನು? ಏ, ಯಾರ ಅಂದ್ರಿ?
ಮತ್ತೆ ಅಲ್ಲಿಗೆ ತಂದು ಹಸ್ತಿ ಮಗನ ಅವನು.
ಅಂದ್ರೆ ನೀವು ಮುಂದೆ ಅಂದ್ಬಿಡೋರ್ನ.
ಮತ್ತೆ ಅಯ್ಯಯ್ಯೋ, ನಿಂದು ಆದ್ರದ ಯವ್ವ, ನಡಿ ಮನೆಗೆ ಹೋಗ್ ನಡಿ.
ಬರ್ರಿ, ನಿಮ್ಗ ಹಾದರದ ಸ್ವಾಗತ ಅಂತ.
ತಡಿಯಪ್ಪ,
ಏ ತಡ್ರಿ, ನಿಂತಾರ ಹೇಳ್ತಾರ,
ನಡಿಯವ್ವ,
ತಡಿ.
ತಡ್ರಿ ನಿಂತಾರ.
ಟೈಮ್ ಆತ್ ನಡಿಬೇ.
ಟೈಮ್ ಆಗತ್ತಿ.
ನಿನ್ನವನ ಗೊತ್ತಿಲ್ಲ ಗೊಣತಿಲ್ಲ, ನನ್ನ ಬಗ್ಗಿಸ್ ಬಾರ್ಸಕತ್ಯ ನಿನ್ನವನ.
ಹಾ,
ಯಪ್ಪ ಯಪ್ಪ ಯಪ್ಪ, ಬಿಡು, ಅವನು ಚಟನ ಐತಿ.
ಏನು ಬಗ್ಗಿಸ್ ಬಾರ್ಸುದ?
ಹಂಗಲ್ಲಪ್ಪ, ಕಾಲೇಜ್ ನಾಗ ಪ್ಯೂನ್ ಕೆಲಸ ಮಾಡ್ತಾನಲ್ಲ, ತಾಸ್ಕೊಮ್ಮೆ ಗಂಟೆ ಬಾರ್ಸ್ ಬಾರ್ಸಿ ರೂಢ ಆಗೈತಿ. ನೀ ಟೈಮ್ ಆಯ್ತು ಅಂದೆಲ್ಲ, ಅದಕ್ಕ ನಿನಗ ಬಾರ್ಸಕತ್ತ.
ಅಲ್ರಿ ಅಲ್ರಿ ಮಾಮರ, ಇದು ಪೈಲ್ವಾನ್.
ಮಾಮರ ಮಾಮರ ಅಂದ್ರ ಬಾಳ ಮೊಣಕಾಲ ತುರುಕ್ತಿನ ಮಗನ.
ಮತ್ತೇನು ಅಲ್ರಿ, ನಾ ಬ್ಯಾಲೆನ್ಸಿಗೆ ಹಿಡ್ಕೊಂಡಿನಿ ಅಲ್ರಿ.
ಹೇಗೆ? ಹಾ.
ಅದು ಏನಾಗೈತ್ರಿ, ನನ್ ತಪ್ಪಲ್ಲ ಅದು.
ಹ್ಮ್
ನಾನು ಈ ಕಾಲೇಜ್ ಕೆಲ್ಸಕ್ಕೆ ಸೇರಿ 10 ವರ್ಷ ಆತ್ರಿ.
ಹ್ಮ್
ಪಿರಿಯಡ್ ಚೇಂಜ್ ಆದಾಗ ಒಮ್ಮೆ ಗಂಟಿ ಬಾರಿಸಿ ಬಾರಿಸಿ ಕೈ ಕುಂತಾವ್ರಿ.
ಹಾ.
ಅದಕ್ಕ ಯಾರನ್ನ ಟೈಮ್ ಆತಂದ್ರ ಸಾಕು, ಎದ್ರ ಗಂಟಿದ್ರ ಗಂಟಿ ಬಾರಿಸ್ತೀನ್ರಿ.
ಇಲ್ಲಾಂದ್ರ
ನಿಮ್ಮಂತವ್ರು ಇರ್ತಿರ್ಲ, ಬಗ್ಗಿಸು ಬಾರಿಸಿ
ಹಾ ಹಾ ಸರಿ ಅಂದ್ರೆ ಸರಿ ಆ ಕಡೆ.
ನೋಡ್ರಿ.
ಹೂನ ಯಪ್ಪ, ಮೊನ್ನೆ ಹಿಂಗಾತು. ಮನೆ ಮುಂದೆ ಹಾದು ಹೊಟ್ಟಿದ್ನ, ಯಾಕ ಗಂಗೂಲಿ ಟೈಮ್ ಆಗಿಲ್ಲ ನಂದೆ.
ಹೆಂಗಾತು?
ಏ ಟೈಮ್
ತಡಿ.
ಓಡಿ ಬಂದು ನನಗ ಬಾರಿಸ್ಬೇಕ?
ಎಲ್ಲಾರು ಕೂಡಿ ಇವನು ಬಗ್ಗಿಸಿ ಬಾರಿಸಿದಾಗ ಆ ಚಟ ಬಿಡ್ತಾನಂತ ಕಾಣತ್ತೀವ. ಹೆಂಗಂದ್ರ ನೋಡಿ ಇವ್ರು ಅವ್ರಿಬ್ರು ಸಜ್ಜಿ ರೊಟ್ಟಿ ಪಜ್ಜಿ ರೊಟ್ಟಿ ಇದ್ದಂಗ.
ಇವ ಪರೋಟ ಇವ.
ನಡಿ ನಡಿ ಮನೆಗೆ ಹೋಗ್ ನಡಿ.
ಏ ಬರೀ ನಡಿ ನಡಿ ಅಂತೆಲ್ಲ ಮರ.
ತಡಿಯಪ್ಪ ತಡಿ,
ನಡಿಯವ್ವ. ಏ ನಡಿಯ ನೀನು ನಡಿ.
ಹೊಕ್ಕಿನ ಅವನೇನವನು ಹೊಕ್ಕಿನಿ.
ಬೇಕಾಗಿತ್ತ ನಿನಗೆ?
ಗಂಗೂಲಿ, ಸಂಜೆ ಮುಂದ್ ಮನೆಗ್ ಬಾ.
ಸಂಜೆ ಮುಂದೆ ಯಾಕ?
ಹಾ, ಈಗ ಬರ್ತಾನವ.
ಯಾರಂದ್ರ?
ಮತ್ ನೀನ ಅಂದಲ್ಲ ಸಂಜೆ ಮಂದಿ ಯಾಕ ಈಗ ಬರ್ತೀನಿ.
ಓ ಹಂಗಲ್ರಿ, ಸಂಜೆ ಮುಂದೆ ಯಾಕ? ಏನ್ ಕೆಲಸ ಐತಿ? ಆ ಎದಕ್ಕ ಸಂಜೆ ಮುಂದೆ?
ಚಾ ಕುಡಿಯಕ.
ಏ ನೀನ ನಿಮ್ಮ ಅಪ್ಪ ಇರ್ತಾನ?
ಇಲ್ಲ, ನಾ ಮುಂದೆ ಕುಂದಿರ್ತೀನಿ, ಕುಡ್ದು ಹೋಗು.
ನೀ ಮುಂದ್ ಕುಂತ್ರೆ ಹೆಂಗ್ ಕುಡಿ?
ಇಲ್ಲ, ಕುಡ್ದು ಹೋಗು.
ನೀವು ಹೊರಗೆ ಹೋಗು.
ಏ
ಹುಣ್ಣಿಮೆ ಚಂದಿರನಂಗ ಈ ಚಂದ ಕಾಣ್ತಿ, ಜಿಗ್ಗಿ ತೀಡಿ ಗೊಂಬೆ ಹಂಗ ನೀ ನಿಂತಿ. ಕಪ್ಪು ಚುಕ್ಕಿ ಗಲ್ಲಕ ಹಚ್ಚಿ ಜನರ ದೃಷ್ಟಿ ಬೀಳ್ತೈತಿ, ಕಪ್ಪು ಚುಕ್ಕಿ ಗಲ್ಲಕ ಹಚ್ಚಿ ಜನರ ದೃಷ್ಟಿ ಬೀಳ್ತೈತಿ.
ಮೇರಾ ದಿಲ್ ಭಿ ಜಾನಾ ಬೇಕರಾರ್ ಹೋ ಜಾಯೆ, ರಬ್ ಕರೆ ಮುಜ್ಕೋ ಭಿ ಪ್ಯಾರ್ ಹೋ ಜಾಯೆ, ರಬ್ ಕರೆ ಮುಜ್ಕೋ ಭಿ ಪ್ಯಾರ್ ಹೋ ಜಾಯೆ.
ಗಂಗ್ಯಾ, ನನ್ನ ಮಗಳ ಸುದ್ದಿಗೆ ಬರಬೇಡ ನೀನು.
ಯಾಕ?
ಏನ್ಯಾಕ ಕೈಯ ಕಟ್ ಮಾಡ್ತೀನಿ.
ನಾ ಬರವನ, ನಾ ಬರವನ.
ಆ ತುಂಬೆ ಬಂದದ್ದು ಇದು.
ಮತ್ತ ಅವನು ಬರ್ತಾನಲ್ಲ, ಅವನಿಗೆ ಹೇಳ್ರಿ.
ಅವಂಗ ಯಾರ್ಲಿ ಹೆಣ್ಣು ಕೊಡ್ತಾರ?
ನೀವು
ಗಂಡ ಸತ್ತಕ್ಕಿ ಎಂದ ಬೆನ್ನು ಹತ್ತದವ.
ಯಾಕ
ಒಂದು ಕಿವಿ ಕೇಳಲ್ಲವು.
ಒಂದೇ ಕಿವಿ ಕೇಳಲ್ಲ, ಉಳ್ದಿತ್ತೆಲ್ಲ ವರ್ಕಿಂಗ್ದಾಗ ಅದಾವು.
ಆದ್ರ ಅವ್ರು ಬ್ಯಾಡ ಅಂತಾರ, ಕಿವಿನ ಬೇಕಂದ್ರ ಅವ್ರು.
ಹೌದನ?
ಹಾ, ಹೋಗೊಬ್ಬ ಹೋಗ.
ಹಾ, ಎಲ್ಲಿಗೆ
ಹೋಗೊಳ್ಳೆ.
ಎಲ್ಲಿಗೆ?
ನನಗೆ ಹೇಳೋಕೇನ?
ಹಾ, ಮತ್ ನೀವ್ಯಾಕೆ ಹೋಗತ್ತೀರಿ?
ಏ ಹೋಗಲೇ.
ಏ ಹೋಕೆನ ಹೋಗಲೇ, ಹೋಕೆನ ಹೋಗ ನೀನ್ ಅವನ.
ಏ ಹೋಗ ನೀನು. ನಾನು
ಏನಾಯ್ತು ಅಲ್ಲೇ? ಅಲ್ಲ, ಏನಾಗ್ತದೆ? ಏನ್ ಮಾಡಿದ್ರಿ ನೀವು?
ನಿನ್ ಕೈ ಮುಗಿತೀನಪ್ಪ, ನನ್ನ ಮಗಳ ಸುದ್ದಿ ಬರಬಾರ್ದಪ್ಪ.
ಇದು ಹಂಗ ಹೇಳಿದ್ರೆ ನಡೀತಿತ್ತಲ್ಲ.
ಬೇಡ, ಫಾರಿನ್ದವ್ ಬರ್ತಾನ, ನನ್ನ ಮಗಳನ್ನ ಅಲ್ಲಿ ಕೊಟ್ಟು ಮದುವೆ ಮಾಡ್ಬೇಕನ.
ಯಾವಾಗ ಬರ್ತಾನ್ರಿ ಅವ?
ಬರ್ತಾನೆ ಈ ವಾರದಾಗವ.
ಹಾ ಹಾ,
ಆಯಪ್ಪ, ನನ್ನ ಮಗಳ ಸುದ್ದಿ ಬರ್ಬಾರ್ದು.
ಆತಾಡ್ರಿ, ಬರೋದಿಲ್ಲ.
ಹಾ,
ಒಂದ್ ವೇಳೆ ನಿಮ್ಮ ಮಗಳ ನನ್ನ ಮೈ ಮೇಲೆ ಬಿದ್ದು ಮಾತಾಡ್ಸಿದ್ರ ಅವ್ರ ಅಪ್ಪ ಅಲ್ಲ, ಅವ್ರ ಅಪ್ಪನ ಅಪ್ಪ ಬಂದ್ರು ಕೇಳೋದಿಲ್ಲ.
ನನ್ನ ಮಗಳ ಮ್ಯಾಗ ಬಿದ್ರು ನೀ ಮಾತಾಡ್ಸಂಗಿಲ್ಲ. ಏನಾಲೇ ಇವನ?
ನಾ ಯಾರ? ಸಾವಿರ ಮಾವಿನ ಗಿಡದ ಮಾಲಕ, ಪ್ರಸಿದ್ಧ ಪೈಲ್ವಾನ, ಸಿಕ್ಕಲ್ಲೇ ಬಗ್ಯಾವ.
ಏನ?
ಕುಸ್ತಿ ಕುಸ್ತಿ ಎಲ್ಲ ನಿಮ್ಮವ್ರ.
ಏ, ಯಾಕ?
ಅಲ್ಲ, ನನ್ನ ಬಾಯಿಗಿಂದ ಅರಿಸ್ಬಿಟ್ರಲ್ಲ ನಿಮ್ಮ.
ಅವನು ತಿಳ್ಕೊಂಡ ಏನ ಐಸ್ ಕ್ರೀಮ್ ಕಡ್ಡಿ ಅಂತ ಹೇಳ. ನಿಮ್ದೇನ್ರಿ ಸರ್?
ಥೂ!
ಯಾಕ?
ಉಗುಳಿದ ಉಗುಳ, ಉದುರಿದ ಕೂದಲ, ತಿಪ್ಪೆಗಿನ ಕಸ, ಆಡಿನ ಕೊಳಮೆ, ಇದು ಎಲ್ಲ ವೇಸ್ಟೇಜ್ ಇದ್ದಂಗಂತ. ಪ್ರೆಸ್ಟೀಜ್ ಕಾಯ್ಕೊರು ನಿಮ್ಮವ್ರು, ಪ್ರೆಸ್ಟೀಜ್ ಕಾಯ್ಕೊರಿ.
ಯಾರಿಗೂ?
ನಿನ್ ಬಿಟ್ಟು ಯಾರು ಇಲ್ಲಿ ಹೊಟ್ಟೆಗೆ ಅನ್ನ ತಿನ್ನವಾದ್ರೆ ನಿಮ್ಮ ಅಪ್ಪಗ ನೀವು ಹುಟ್ಟಿದ್ರೆ ನೀನ ಅಂತ ತಿಳ್ಕೊ.
ಏ, ಎದಕ್ ಸುಮ್ ಸುಮ್ನೆ ಭಯ ಆಕತಿಲೆ?
ಎದಕ್ ಬೈತಿ ಅಂದ್ರ ನೀನ್ ನೋಡಿದ್ರ ನನಗ್ ನನ್ನ ಹಿರೇ ಮಗನ್ ನೋಡ್ದಂಗ ಆಗುತ್ತೆ ಅಪ್ಪ.
ಆ, ನನ್ನಂತ ಹಿರಿಯ ಮಗ ನಿನಗ ಅಪ್ಪ? ಅಲ್ಲೋ, ವಯಸ್ಸಿನಾಗ ನನಕಿನ ಒಂದ್ ವಾರ ಸಣ್ಣ ಹೋದಿ, ನನ್ನಂತ ಹಿರಿಯ ಮಗ ನಿನಗೆ ಎಲ್ಲಿ?
ರೆಡಿಮೇಡ್.
ಹಾ.
ನಾಲ್ಕು ಮಕ್ಕಳ ತಾಯಿ ಅಂದ್ರ ಗಂಡ ಸತ್ತಾಕಿ ನಾ ಲವ್ ಮಾಡಿದ್ದೆ.
ಹಾ,
ಆಕಿ ಹಿರೇ ಮಗ ನನಗೂ ಹಿರೇ ಮಗ ಆಗ್ತಾನೆ ನೀನು.
ಅಂದ್ರೆ ಆಧಾರ್ ಕಾರ್ಡ್ನಾಗ ನಿನ್ನ ಹೆಸರಿಲ್ಲ.
ಅಯ್ಯ,
ಹಾ ಹಾ. ಆ ಹಿರಿಯ ಮಗ ಸುಮ್ಮನೆ ಬಿಟ್ಟು ನನ್ ನೀನು ಆಗ ನಾದ್ಲಿಲ್ಲನ?
ಅವ ಏನ್ ಮಾಡ್ತಾನ? ಅವ ನಾತನಂತ ನಾ ಊರ್ ಬಿಟ್ಟು ಊರಾಗ ಐಸ್ ಮರಕ್ ಬಂದೀನಿ.
ಚಲೋ ಮಾಡಿ.
ಆ ಏನ
ಏನೇನ?
ಏನ ಅಂದೆ?
ನಿಮ್ಮ ಅವ್ವ ಪಿಂಡ ಅಂದೆ.
ಸತ್ತಾನವ ನಮ್ಮ ಅವನ ಗಂಡ.
ಯಾರು? ಏ, ಇವನು ಪಿಂಡ ಅಂದ್ರ ಗಂಡ ಅಂತಾನ, ಗಂಡ ಅಂದ್ರ ಪಿಂಡ ಅಂತ.
ನಮ್ಮ ಅವನ ಗಂಡನು ಸತ್ತಾನ, ನಮ್ಮ ಅವನು ಸತ್ತಾಳ, ನಿಮ್ಮ ಅವ್ವ ಸತ್ತಾಳ.
ನಮ್ಮ ಅವ್ವ ಅದಾಳಪ್ಪ. ಏ, ಮನ್ಯಾಗ ಅದಾಳ. ನಮ್ಮ ಅಪ್ಪ ಸತ್ತ.
ನಿಮ್ಮವ್ವ ಇನ್ನೊಂದ್ ಮದುವೆ ಆಗ್ಯಾಳಂತೆ.
ಏ, ಯಾಕೋ ಮೆಲ್ಲ ಮನಿ ಕಟ್ಟಿನ ಇರಕತ್ತೀನಿ. ಆಕೆ ಇನ್ನೊಂದು ಮದುವೆ ಆಕಳ.
ಅದು ನಿಮ್ಮ ಅವ್ವ ಕೇಳಿ, ನಾನ್ ಕೇಳಿದ್ರೆ ನಾ ಏನ್ ಹೇಳಿ? ನಿಮ್ಮ ಅವ್ವನ್ ಚಾಯ್ಸ್ ಅದು. ಇಲ್ಲ, ಬರಬ್ಬರಿ ಐತಿ ನಿಮ್ಮ ಅವ್ವನ ವಿಚಾರ.
ಏನ್?
ಇನ್ನೊಂದು ಮದುವೆ ಆದ್ರ ಗಂಡ ಎಂತ ಸಿಗ್ತಾನೋ ಏನು, ವಿಧವೆಯಾಗಿ ಉಳಿದು ಬಿಟ್ರ ತಿಂಗಳ ತಿಂಗಳ ವಿಧವಾ ವೇತನ ಅಂತ ಬರ್ತಂತ. ಎಷ್ಟು ಬರ್ತಲೆ ನಿಮ್ಮ ಅವ್ಗ?
ಇನ್ನ ಅರ್ಜಿ ಹಾಕಿದಂಗ ಕಾಣ್ತ.
ಅದು ಮಿಸ್ ಆಗಿತ್ತು ಅಂತ ನಿಮ್ಮ ಅವ್ವನ ವಿಚಾರ. ನೀನ ನಿಮ್ಮ ಅವ್ವ ಚಂದ ಅದ ನೋಡಕ.
ಸುಮ್ ಹೋಗ್ಲೇ, ಮೊದ್ಲ ತಲಿ ಕೆಟ್ಟತಿ ಮತ್ತ ಅವನ್ ಸುದ್ದಿ ತೆಗೆದು ನೀ ಹೊಡಸ್ಕೊಡ ನಡಿ.
ಸ್ವಲ್ಪ ಜೋರ್ ಮಾತಾಡು, ತಿಳಿದಿಲ್ಲ ನನಗೆ.
ಏ, ಇವನು ಅವನು ಸಿಟ್ಟಿಗೆ ಎದ್ದಿದ್ದು ಎರಡೆರಡು ಸಲ ಹೇಳ್ಬೇಕಾನ?
ಹೋಲ್ ಬಿಡು, ನೀ ಸಿಟ್ಟಿಗೆ ಎದ್ದೆ ಅನ್ನೋದು ಗೊತ್ತಾತ. ನೀನು ಒಂದ್ ಬಾಯಿಲೆ ಒಂದ್ ವಿಚಾರ ಕೇಳ.
ಯಾರ ಬಾಯಿಲಿ?
ನನ್ ಬಾಯಿಲೆ.
ನಿನ್ ಬಾಯಿಲಿ ಹೆಂಗ್ ಕೇಳ? ಹೇಳು.
ಈಗ ನಾನು ಅಲ್ಲಿ ಇಲ್ಲಿ ಕನ್ಯೆ ಹುಡುಕಾಡಿದಪ್ಪ, ನನಗೆ ಯಾರು ಕನ್ಯಾ ಕೊಡುದಿಲ್ಲ ಅಂದ್ರು.
ಮಧ್ಯಾಹ್ನದ ಪಾಠ ಅದು.
ಯಾಕಂದ್ರ ನನ್ಗೊಂದ್ ಕಿವಿ ಗಪ್ಪಾಗೈತಲ್ಲ, ಅದ್ರ ಸಂಬಂಧ.
ಹಾ.
ಒಬ್ಬ ಏನಂದ ಹಿರಿಯ, ನೋಡಪ್ಪ ನಿನಗಂತೂ ಕನ್ಯೆ ಸಿಗುದಿಲ್ಲ.